ಈಗ ಒಂದು translator is somehow lesser than a writer ಅಂತ ಹೇಳುವ ಭಾವನೆ ತುಂಬಾ ಮೂಡಿ ಬರುತ್ತೆ. ಪುಸ್ತಕ ಓದುವವರಲ್ಲಿ ಅಥವಾ ಪುಸ್ತಕ ಓದದೇ ಇರುವವರಲ್ಲಿ ಅನುವಾದ ಅಂತ ಹೇಳುವ ಬಗ್ಗೆ ಒಂದು ರೀತಿಯ ಅಸಡ್ಡೆ ಅಂತ ಹೇಳ್ಬೋದು. ಅದು ಹಲವು ಕಡೆ ಗಮನಿಸಿದ್ದೇನೆ.
ನನ್ನ ಪರ್ಸನಲ್ ಫೇವ್ರೆಟ್ ಪದ ಗೋಧೂಳಿ ಅಂತ. ಈಗ ಬಹುಶಃ ಪುನಃ ಹಳ್ಳಿ ಕಡೆ ಸುಮಾರು ಜನರಿಗೆ
ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ Kannada ಸವಿನುಡಿಯೋ.
ಆಗುವ ಒಂದು ಸಂತೋಷ, ಒಂದು ಹೆಮ್ಮೆ, ಒಂದು ನಮ್ಮ ದೇಶಕ್ಕಾಗಿ ನಮ್ಮ ಭಾಷೆಗಾಗಿ ಆಗುವ ಒಂದು ಹೆಮ್ಮೆ, ಅಥವಾ ನಮ್ಮ ಕರಿಯರಿಗೆ ಇದರಿಂದ ಮೇಲಾಗುವ ಪರಿಣಾಮ, ಅದೆಲ್ಲ ದೊಡ್ಡ ವಿಷಯನೇ. ಆದರೆ ಅದನ್ನ ಬದಿಗಿಟ್ಟು ನಾನು ಹುಟ್ಟಿ ಬೆಳೆದ ಊರಿನವರು, ದಿನನಿತ್ಯ ಭೇಟಿಯಾಗುವಂಥವ್ರು ಇಷ್ಟೊಂದು ಪ್ರೀತಿ ತೋರಿಸಿ ಹೀಗೊಂದು ಅಭಿಮಾನದಿಂದ ಸನ್ಮಾನಿಸಿದಾಗ ಅದೊಂಥರ ಒಂದು ಬೇರೆ ರೀತಿಯ ಒಂದು ಎಮೋಷನಲ್ ಎಕ್ಸ್ಪೀರಿಯನ್ಸ್ ಅಂತ ಅನಿಸುತ್ತೆ. ವೈಯಕ್ತಿಕವಾಗಿ ಎಲ್ಲ ಸಂಘ ಸಂಸ್ಥೆಗಳನ್ನ ಹೆಸರು ಹೇಳೋದಕ್ಕೆ ಕಷ್ಟ ಆಗುತ್ತೆ ಇಲ್ಲಿ. ಆದರೆ ಇವತ್ತಿನ ಇಲ್ಲಿ ಥ್ಯಾಂಕ್ಫುಲಿ ಮಳೆ ಇವತ್ತಿಲ್ಲ, ಮಳೆ ಒಂದು ಸ್ವಲ್ಪ ಬಿಡುವು ಕೊಟ್ಟಿದೆ. ಅಂತೂ ಸಂಡೇ ಸಂಜೆ ಬಂದು ನಂಗೆ ಇಷ್ಟೊಂದು ಪ್ರೀತಿ ಗೌರವವನ್ನು ತೋರಿಸಿದ ಪ್ರತಿಯೊಂದು ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ನಿಮ್ಮೆಲ್ಲರ ಈ ಪ್ರೀತಿಗೆ ನಾನು ನಿಜವಾಗ್ಲೂ ಚಿರಋಣಿ. ಮೂರನೇದಾಗಿ ನನಗೆ ಭಾಷೆಯ ಮೇಲಿರುವ ಹಿಡುಕು ಸ್ವಲ್ಪ ಮಟ್ಟಿಗೆ ಒಂದು ಸ್ಕಿಲ್ ಅಂತ ಏನು ಇಂಗ್ಲಿಷ್ ಅಥವಾ ಕನ್ನಡದಲ್ಲಿದೆಯೋ ಅದು ಬರೀ ಪೇಜಿನ ಮೇಲೆ ಬರವಣಿಗೆಗೆ ಮಾತ್ರ ಸೀಮಿತವಾದದ್ದು. ಭಾಷಣ ರೂಪದಲ್ಲಿ ನನಗೆ ಸಹಜವಾಗಿ ಮೂಡಿ ಬರುವಂಥದ್ದಲ್ಲ. ಅದಕ್ಕೆ ಈ ಪೇಪರ್ ಇಲ್ಲದೆ ಮಾತಾಡಕ್ಕಂತೂ ಕಷ್ಟ. ಹಾಗಾಗಿ ಭಾಷಣಕ್ಕಾಗಿ ಒಂದು ವಿಷಯವನ್ನ ಆಯ್ಕೆ ಮಾಡಿಕೊಂಡು ಅದನ್ನೇ ಉದ್ದ ಎಳೆದು ಮಾತಾಡೋ ಬದಲು ಬರೀ ಒಂದು ಪ್ರಶ್ನೆಗೆ ಉತ್ತರವನ್ನ ಇಲ್ಲಿ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಬಿಸಿ ಬಿಸಿ ಊಟನೂ ಕಾದಿದೆ ಎಲ್ಲರಿಗೂ. ಮೊನ್ನೆ ಒಂದು ಮಾಧ್ಯಮದವರು ಒಂದು ಸಂದರ್ಶನಕ್ಕೆ ಒಂದು ಪ್ರಶ್ನೆಗಳ ಒಂದು ಪಟ್ಟಿ ಕಳಿಸಿದಾಗ ಅದರಲ್ಲಿ ಒಂದಿತ್ತು, ಓದುಗರು ಅನುವಾದದ ಬಗ್ಗೆ ಏನನ್ನು ಅರ್ಥ ಮಾಡಿಕೊಳ್ಳಬೇಕೆಂದು ನೀವು ಬಯಸುತ್ತೀರಿ ಅಂತ ಆ ಪ್ರಶ್ನೆ ಇದ್ದದ್ದು. ನನ್ನ ಉತ್ತರ ಸಾಮಾನ್ಯ ಈ ಸಭೆಗೂ ಇಲ್ಲಿ ನೆರೆದಿರುವ ಎಲ್ಲ ಓದುಗರಿಗೂ ಅಥವಾ ಪುಸ್ತಕ ಆಸಕ್ತಿ, ಸಾಹಿತ್ಯ ಆಸಕ್ತರಿಗೂ ಸೂಕ್ತ ಅಂತ ಅನ್ಕೊಳ್ತೇನೆ. ಪುಸ್ತಕ ಓದುವವರಲ್ಲಿ ಅಥವಾ ಪುಸ್ತಕ ಓದದೇ ಇರುವವರಲ್ಲಿ ಅನುವಾದ ಅಂತ ಹೇಳುವ ಬಗ್ಗೆ ಒಂದು ರೀತಿಯ ಅಸಡ್ಡೆ ಅಂತ ಹೇಳ್ಬೋದು. ಅದು ಹಲವು ಕಡೆ ಗಮನಿಸಿದ್ದೇನೆ. ಈಗ Kannada ಮಾತ್ರ ಅಲ್ಲ, ಇಂಗ್ಲಿಷ್ ಮಾತ್ರ ಅಲ್ಲ, ಹಲವು ಭಾಷೆಗಳಲ್ಲಿ ಇದೊಂದು ಈಗ ಒಂದು translator is somehow lesser than a writer ಅಂತ ಹೇಳುವ ಭಾವನೆ ತುಂಬಾ ಮೂಡಿ ಬರುತ್ತೆ. ಅನುವಾದ ಮಾಡೋದು ನನಗೆ ಎಷ್ಟೋ ಜನ ಬಂದು ಕೇಳಿದ್ದಾರೆ, ಅನುವಾದ ಮಾಡೋದು ಏನ್ ಮಹಾ ದೊಡ್ಡ ಕೆಲಸ, ಅದು ಒಂದು ಭಾಷೆಯಿಂದ ಒಂದು ಕೆಲವು ಪದಗಳನ್ನ ತಗೊಂಡು ಇನ್ನೊಂದು ಭಾಷೆಗೆ ತಂದು ಕೂರ್ಸೋದಷ್ಟೇ ಅಲ್ವಾ ಅಂತ. ಎಷ್ಟೊಂದು ಸ್ವತಃ ಲೇಖಕರಿಗೆ ಈ ರೀತಿಯ ಒಂದು ತಪ್ಪು ಭಾವನೆಗಳು ತುಂಬಾ ನಾನು ನೋಡಿದ್ದೇನೆ, ದೊಡ್ಡ ವಿಷಯ ಅಲ್ಲ ಅಂತ. ಈಗ ಅಂತೂ ಗೂಗಲ್ ಟ್ರಾನ್ಸ್ಲೇಟ್ ಅಥವಾ AI, ChatGPT ಅದಿರುವಾಗ ಇದರಲ್ಲಿ ಇಷ್ಟು ಸುಲಭದ ವಿಷಯ, ಇದಕ್ಕೆ ಇಷ್ಟೊಂದು ದೊಡ್ಡ ಪ್ರಶಸ್ತಿಯ ಅನಿವಾರ್ಯತೆ ಏನು, ಅಥವಾ ಇಷ್ಟು ದೊಡ್ಡ ಪ್ರಶಸ್ತಿ ಯಾಕೆ ಕೊಡ್ತಾರೆ, ಇದೇನ್ ದೊಡ್ಡ ಮಹಾ ಕೆಲಸ ಅಂತ ಕೇಳುವವರು. ಮೊದಲನೇದಾಗಿ ಈಗ ನಾನು ಹೇಳಕ್ ಇಷ್ಟಪಡೋದೇನು ಅಂದ್ರೆ, ಅನುವಾದ ಅಂತ ಹೇಳೋದು ಒಂದು ವರ್ಡ್ ಟು ವರ್ಡ್, ಪದದಿಂದ ಪದಕ್ಕೆ ಮಾಡುವ ಒಂದು ತರ್ಜುಮೆ ಅಥವಾ ಅನುವಾದ ಮಾಡುವ ಒಂದು ಕ್ರಿಯೆ ಅಲ್ಲ. ಅದು ನನ್ನ ಪ್ರಕಾರ ಮಾಡಿದ್ರೂ ಸಹ ಅದು ಒಂದು ಒಳ್ಳೆಯ ಒಂದು ಅನುವಾದ ಅಂತ ಖಂಡಿತ ಅನ್ಸೋದಿಲ್ಲ ಅದು. ಈಗ ಭಾಷೆ ಅಂತ ಹೇಳೋದು ಇಂಗ್ಲಿಷ್, Kannada, ಕೊಡವ, ತುಳು, ಬ್ಯಾರಿ ಯಾವುದೇ ಭಾಷೆ ಇರ್ಬೋದು, ನಾವು ಮಾತಾಡೋ ಭಾಷೆ, ಅದು ಕೇವಲ ಒಂದು ಸಂವಹನಕ್ಕೆ ಮಾತ್ರ ಇರುವಂತಹ ಒಂದು ಯಂತ್ರ ಅಲ್ಲ. It is not just a tool of communication. ಈಗ ಭಾಷೆಯಲ್ಲಿ ಅದನ್ನ ಮಾತಾಡುವ ಅಥವಾ ಅದರಲ್ಲಿ ಬದುಕುವ ಜನರ ಸಂಸ್ಕೃತಿ, ಆಹಾರ ಪದ್ಧತಿ, ಕಲೆ, ಹಾಡು, ಪೂರ್ವಿಕರ ಕಥೆಗಳು ಇತ್ಯಾದಿ ಸೇರಿಕೊಳ್ತಾ ಇರುತ್ತೆ. ಈಗ ಒಂದು ಭಾಷೆ ಅಂತ ಹೇಳಿದ್ರೆ ಒಬ್ರು ಅಮೆರಿಕನ್ ಅನುವಾದಕರಿದ್ದಾರೆ, ಡೇಸಿ ರಾಕ್ವೆಲ್ ಅಂತ. ಅವ್ರು ತುಂಬಾ ಚೆನ್ನಾಗಿ ಹೇಳ್ತಾರೆ, ಇದು ಎಲ್ಲ ಒಂಥರ ಕಣ್ಣಿಗೆ ಕಾಣದೇ ಇರುವಂತಹ ಫೋರ್ಸ್ಗಳು ಅಂತ. ಈಗ ಒಂದು ಭಾಷೆಯ ಸುತ್ತ ಬೆಳೆದಿರುವ ಒಂದು ಸಂಸ್ಕೃತಿ, ಒಂದು ಅದರ ಕಲ್ಚರ್, ಅದರ ಹಿಸ್ಟ್ರಿ, ಅದರ ಸೋಶಿಯೋ ಪೊಲಿಟಿಕಲ್ ಒಂದು ವಿಷಯಗಳು ಅಂಥದ್ದೆಲ್ಲ. ಪ್ರತಿಯೊಂದು ಪದಕ್ಕೆ ಅದರದ್ದೇ ಆದ ಒಂದು ರೀತಿಯ ಒಂದು ಇತಿಹಾಸ ಇರುತ್ತೆ. ಒಂದು ಭೌಗೋಳಿಕ ನೆಲೆಯಲ್ಲಿ ಕೂಡ ಸ್ಥಾಪಿತವಾಗಿರುತ್ತೆ ಅದು ಪ್ರತಿಯೊಂದು ಪದ. ಈಗ ಉದಾಹರಣೆಗೆ ನಮ್ಮಲ್ಲಿ ಈಗ ಸ್ವಲ್ಪ ಬಹುಶಃ ಮಡಿಕೇರಿಲಿ ಸ್ವಲ್ಪ ಕಡಿಮೆ ಇರ್ಬೋದು, ಆದ್ರೆ ಸ್ವಲ್ಪ ಮಡಿಕೇರಿಯಿಂದ ಹೊರಗೆ ಹೋದ್ರೆ ಅಥವಾ ತೋಟಗಳ ಕಡೆ ಹೋದ್ರೆ ಈ ಬಿದಿರಲ್ಲಿ ಮಾಡಿದ ಗೇಟ್ಗೆ ಉಬ್ಬುಲು ಅಂತ ಹೇಳ್ತೇವೆ ನಾವು. ಈಗ ಬಹುಶಃ ಬೆಂಗಳೂರು, ಮೈಸೂರು ಅಥವಾ ಬೇರೆ ಕಡೆ, ಬೇರೆ ಸಿಟಿ ಕಡೆ ಇರುವವರಿಗೆ ಉಬ್ಬುಲು ಅಂದ್ರೆ ಏನ್ ಅರ್ಥ ಅಂತಲೇ ಗೊತ್ತಿರೋದಿಲ್ಲ. ಹಾಗೆ ಈಗ ಹಾಸನ ಬಯಲುಸೀಮೆ, ಭಾನು ಅವರು ನೆಲೆಸಿರುವ ಜಾಗಗಳಲ್ಲಿ ಎಷ್ಟೊಂದು ಪದಗಳು ನಮಗಿಲ್ಲಿ ಅರ್ಥ ಆಗದೆ ಇರುವ ಅಥವಾ ಅರ್ಥ ಆಗದೆ ಇರುವಂತ ಪದಗಳು ಎಷ್ಟೊಂದು ಇರುತ್ತೆ. ಎಲ್ಲಕ್ಕಿಂತ ಬಹುಶಃ ಮುಖ್ಯವಾಗಿ ಈಗ ಒಂದು ಸಮುದಾಯಕ್ಕೆ ಅಂತ ಹೇಳಿ ಸೀಮಿತವಾಗಿರುವಂತಹ ಹಲವು ಪದಗಳು ಈಗ ಈ ಹಾರ್ಟ್ ಲ್ಯಾಂಪಿನ ಕಥೆಗಳಲ್ಲಿಯೂ ಇದ್ದು, ನಮ್ಮ ನಮ್ಮ ನಾವು ಯಾವ ಯಾವ ಸಮುದಾಯದವರಾಗಿರ್ತೀವೋ ನಮ್ಮದೇ ಸಮುದಾಯದಲ್ಲಿ ಹಲವಾರು ಈ ತರ ಪದಗಳು ಜೋಡಣೆ ಇರುತ್ತೆ ಇದರಲ್ಲಿ. ಈಗ ಇನ್ನೊಂದು ಉದಾಹರಣೆಗೆ ಹೇಳೋದಾದ್ರೆ, ನಾನು ನೆಕ್ಸ್ಟ್ ಇನ್ನೀಗ ಒಂದು translation ಪ್ರಾಜೆಕ್ಟ್ ಅಂತ ಏನು ಈಗ ಇನ್ನೊಂದು ಸ್ವಲ್ಪ ತಿಂಗಳಲ್ಲ, ಇದೆಲ್ಲ ಮುಗಿದ ನಂತರ ಒಂದು ಕೈಗೆ ಎತ್ತಿಕೊಳ್ಬೇಕು ಅಂತಿರೋದು ಸಮುದ್ರತ ವೆಂಕಟರಾಮ್ ಅಂತ. ಅವರು ಶಿವಮೊಗ್ಗದ ಹೆಗ್ಗೋಡಿನ ಹತ್ರ ಒಂದು ಸಣ್ಣ ಹಳ್ಳಿಯಲ್ಲಿ ಇರುವಂತಹ ಬರಹಗಾರರವರು. ಅವರ ಒಂದು ಕಾದಂಬರಿ ಇದೆ ಅಂದರೆ ಇದೆ, ಇಲ್ಲ ಅಂದರೆ ಇಲ್ಲ ಅಂತ ಹೇಳುವ ಒಂದು ಕಾದಂಬರಿಯಲ್ಲಿ ಒಂದು ಸಾಲು ಬರುತ್ತೆ, ಆ ಮನೆಯ ಹೊಸ್ತಿಲಲ್ಲಿ ಸೇರೊದ್ದು ಬಂದವಳಿಗೆ ಅಂತ ಮುಂದುವರಿಯುತ್ತೆ ಅದು. ಈಗ ಸೇರೊದ್ದು ಅಂತ ಹೇಳೋದು ಒಂದು ನವವಧು ಒಂದು ಗಂಡನ ಮನೆಗೆ ಮೊದಲನೇ ಸಲ ಬರುವಾಗ ಒಂದು ಸೇರು ಅಕ್ಕಿನ ಕಾಲಿಲಿ ಒದ್ದು ಒಳಗೆ ಬರುವಂತಹ ಒಂದು ಸಂಪ್ರದಾಯ ಹಲವಾರು ಬ್ರಾಹ್ಮಣ ಸಮುದಾಯದ ಇದರಲ್ಲಿ ಕಂಡು ಬರುತ್ತೆ. ಇನ್ನೊಂದು ಕಡೆ ಅವ್ರು ಬರೀತಾರೆ, ಮಧ್ಯಾಹ್ನ ಮಲ್ಲಿಗೆ ಹೂವು ಅರಳಿ ಬಾಡುವ ಹೊತ್ತಾತು ಅಂತ. ಈಗ ಮಧ್ಯಾಹ್ನದೊತ್ತು ಮಲ್ಲಿಗೆ ಹೂವು ಒಂದು ಅರಳಿದ್ದನ್ನ ಅದು ಸಂಜೆ ಆಗುವಷ್ಟೊತ್ತಿಗೆ, ಸ್ವಲ್ಪ ಲೇಟ್ ಆಗುವಷ್ಟೊತ್ತಿಗೆ ಅದು ಬಾಡಿ ಹೋಗುವ ಹೊತ್ತಾಗಿದೆ. ಆದ್ರೂ ಕೂಡ ಇನ್ಯಾರೋ ಒಬ್ರು ಬರ್ಬೇಕಾಗಿದ್ದವರು ಬಂದಿಲ್ಲ ಅಂತ ಹೇಳುವ ಒಂದು ರೆಫರೆನ್ಸ್ ಅದು. ಅಥವಾ ನನ್ನ ಪರ್ಸನಲ್ ಫೇವ್ರೆಟ್ ಪದ ಗೋಧೂಳಿ ಅಂತ. ಈಗ ಬಹುಶಃ ಪುನಃ ಹಳ್ಳಿ.
ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ Kannada ಸವಿನುಡಿಯೋ.